ನಿಮ್ಮ guarantee news ಕರ್ನಾಟಕದಲ್ಲಿ ಹೊಸ ದಾಖಲೆ ಬರೆದಿದೆ. ಅತಿ ಕಡಿಮೆ ಸಮಯದಲ್ಲಿ ಜನಮನ ಗೆದ್ದು ಸಾಗುತ್ತಿರುವ guarantee news ವಾಹಿನಿಯು ಇಂದು ಫಾಸ್ಟೆಸ್ಟ್ growing channel T N I T ಸೌತ್ ಇಂಡಿಯನ್ ಮೀಡಿಯಾ ಅವಾರ್ಡ್ಸ್ two thousand twenty five ತನ್ನ ಮುಡಿಗೇರಿಸಿಕೊಂಡಿದೆ. ದಕ್ಷಿಣ ಭಾರತದಲ್ಲೇ ಅತಿ ವೇಗವಾಗಿ guarantee news ಜನಪ್ರಿಯತೆ ಗಳಿಸಿದ್ದು, ಮಾಧ್ಯಮ ಜಗತ್ತಿನಲ್ಲೇ ವಿಶಿಷ್ಟ ಪ್ರಶಸ್ತಿಯನ್ನ ಮುಡಿಗೇರಿಸಿಕೊಂಡಿದೆ. ಪೊಲಿಟಿಕಲ್, ಕರೆಂಟ್ ಅಫೇರ್ಸ್ ಸುದ್ದಿ ಕೊಡೋದರಲ್ಲಿ ಸದಾ ಮುಂದಿದ್ದು, ದೊಡ್ಡ ದೊಡ್ಡ ಚಾನೆಲ್ಗಳಿಗೆ ಸಡ್ಡು ಹೊಡೆಯುತ್ತಿರುವ guarantee news ಕನ್ನಡಿಗರ ಮನಗೆದ್ದಿದೆ.
ಲಾಂಚ್ ಆದ ನಾಲ್ಕು ತಿಂಗಳಲ್ಲೇ guarantee news ಹೊಸ ಇತಿಹಾಸ. ದಕ್ಷಿಣ ಭಾರತದಲ್ಲೇ ಅತಿ ವೇಗವಾಗಿ ಜನಪ್ರಿಯತೆ ಪಡೆದ ಚಾನೆಲ್. ಕರ್ನಾಟಕದಲ್ಲಿ guarantee news ಹೊಸ ದಾಖಲೆಯನ್ನೇ ಸೃಷ್ಟಿ ಮಾಡಿದೆ. ಕರ್ನಾಟಕದಲ್ಲಿ ಹೊಸ ಚರಿತ್ರೆ ಸೃಷ್ಟಿಸಿದೆ. guarantee news ಲಾಂಚ್ ಆಗಿ ಆಗಿರೋದು ಕೇವಲ ನಾಲ್ಕೇ ತಿಂಗಳು. ಕರ್ನಾಟಕದ ಕೋಟ್ಯಾಂತರ ಕನ್ನಡಿಗರ ಜನಮನ ಗೆದ್ದಿದೆ. Fastest growing channel T N I T South Indian Media Awards twenty twenty five ನಲ್ಲಿ ಫಾಸ್ಟೆಸ್ಟ್ ಗ್ರೋಯಿಂಗ್ ಚಾನೆಲ್ ಅವಾರ್ಡ್ ಅನ್ನ ಪಡೆದು ಗೆದ್ದು ಬೀಗಿದೆ ನಿಮ್ಮ guarantee news. ಮೀಡಿಯಾ ಜಗತ್ತಿನಲ್ಲೇ ಹೊಸ ಚರಿತ್ರೆ guarantee news. Guarantee news ಸಂಸ್ಥೆಗೆ ಟಿಎನ್ಐಟಿ ಪ್ರತಿಷ್ಠಿತ ಅವಾರ್ಡ್. ಪೊಲಿಟಿಕಲ್, ಕರೆಂಟ್ ಅಫೇರ್ಸ್ ಸುದ್ದಿ ಕೊಡೋದ್ರಲ್ಲಿ guarantee news ಸದಾ ಮುಂದೆ. ದೊಡ್ಡ ದೊಡ್ಡ ಚಾನೆಲ್ಗಳಿಗೆ ಸಡ್ಡು ಹೊಡೆದು ಅಪ್ಡೇಟ್ ಸುದ್ದಿ ಕೊಡುವ guarantee news exclusive breaking news ಕೊಡೋದ್ರಲ್ಲೂ number one ಪಟ್ಟ ಪಡೆದಿದೆ. ಇದನ್ನೆಲ್ಲ ಪರಿಗಣಿಸಿ guarantee news ಸಂಸ್ಥೆಗೆ ಟಿಎನ್ಐಟಿ ಪ್ರತಿಷ್ಠಿತ ಅವಾರ್ಡ್ ಕೊಡಲಾಗಿದೆ. ಟಿಎನ್ಐಟಿ ಪ್ರಶಸ್ತಿ ಸ್ವೀಕರಿಸಿದ guarantee news ಸಿಒಒ ಮತ್ತು ಡೈರೆಕ್ಟರ್. ದಕ್ಷಿಣ ಭಾರತದಲ್ಲೇ ಅತಿ ವೇಗವಾಗಿ ಜನಪ್ರಿಯತೆ ಗಳಿಸಿದ guarantee news ಮಾಧ್ಯಮ ಜಗತ್ತಿನಲ್ಲೇ ವಿಶಿಷ್ಟ ಪ್ರಶಸ್ತಿ ಪಡೆದು ದಾಖಲೆ ಬರೆದಿದೆ. guarantee news ಪರವಾಗಿ ಪ್ರಶಸ್ತಿ ಸ್ವೀಕರಿಸಿದ guarantee news ಸಿಒಒ ಮತ್ತು ನಿರ್ದೇಶಕರಾದ ನಮ್ರತಾ ಮುಖ್ಯಮಂತ್ರಿ ಚಂದ್ರು ಅವರಿಂದ ಪ್ರಶಸ್ತಿ ಸ್ವೀಕರಿಸಿದರು.
ಮೀಡಿಯಾ ಅವಾರ್ಡ್ Guarantee News, Namrata, director of Guarantee News.
Congratulations to Missus Namrata, Director of Guarantee News.
Guarantee News ಟೀಮ್ಗೆ ಧನ್ಯವಾದವನ್ನು ಅರ್ಪಿಸಿದ ನಮ್ರತಾ, ಮುಂದಿನ ದಿನಗಳಲ್ಲಿ guarantee news ಮತ್ತಷ್ಟು ಉಜ್ವಲ ಸಾಧನೆಯನ್ನ ಮಾಡಲಿದೆ ಅಂದಿದ್ದಾರೆ. ಚಾನೆಲ್ ಬೆಳವಣಿಗೆಗೆ ದೊಡ್ಡ ದೊಡ್ಡ ಸ್ವಾಮೀಜಿಗಳು, ಗುರು ಹಿರಿಯರ ಆಶೀರ್ವಾದವೂ ಕಾರಣ ಎಂದ ಡೈರೆಕ್ಟರ್ ನಮ್ರತಾ, ಈ ಹಾದಿಯಲ್ಲಿ ದಿಟ್ಟ ಹೆಜ್ಜೆಗಳನ್ನಿಟ್ಟಿದೆ ಅಂತ ಪ್ರಶಂಸೆ ಮಾಡಿದ್ದಾರೆ.
ಇವತ್ತಿನ ದಿನ ತುಂಬಾ ಖುಷಿ ಆಗ್ತಾ ಇದೆ, ಯಾಕಂತಂದ್ರೆ ನಮ್ಮ guarantee news ಚಾನಲ್ ತುಂಬಾ ಕಡಿಮೆ ಸಮಯದಲ್ಲಿ ಜನರ ಮನ ಗೆದ್ದಿದೆ ಅಂತಾನೆ ಹೇಳಬಹುದು. ಫಾಸ್ಟೆಸ್ಟ್ ಗ್ರೋಯಿಂಗ್ ಚಾನಲ್ ಅನ್ನುವಂತಹ ಅವಾರ್ಡ್ ಅನ್ನ ತೆಗೆದುಕೊಳ್ಳೋದಕ್ಕೆ ಮುಖ್ಯವಾದಂತಹ ಕಾರಣ ಏನು ಅಂತಂದ್ರೆ ಕಂಟೆಂಟ್. ಒಂದು ಚಾನಲ್ ಗೆಲ್ಲಬೇಕು ಅಥವಾ ಜನರ ಮನ ಗೆಲ್ಲಬೇಕು ಅಂತಂದ್ರೆ ಕಂಟೆಂಟ್ ಬಹಳ ಮುಖ್ಯ ಪಾತ್ರ ವಹಿಸುತ್ತೆ. ಸೊ ಇನ್ನು ಅದೇ ರೀತಿಯಾಗಿ ನಮ್ಮ ಮ್ಯಾನೇಜಿಂಗ್ ಡೈರೆಕ್ಟರ್ ಶಿವಸ್ವಾಮಿ, ನನ್ನ ಹಸ್ಬೆಂಡ್ ಏನಿದ್ದಾರೆ, ಅವರು ಕಂಟೆಂಟ್ ಅಲ್ಲಿ ಮಾಸ್ಟರ್ ಪಂಟರ್ ಅಂತಾನೆ ಹೇಳಬಹುದು. ಅವರ ಸಾರಥ್ಯದಲ್ಲಿ ಈ ಒಂದು guarantee news ಚಾನಲ್ ರನ್ ಆಗ್ತಾ ಇದೆ. ಇನ್ನು ಅದೇ ರೀತಿಯಾಗಿ ರಾಜ್ಯಾದ್ಯಂತ ಮನೆ ಮಾತಾಗಿರುವಂತಹ ನಮ್ಮ ರಾಧಾ ಹಿರೇಗೌಡರ್ ಮೇಡಮ್ ಅವರು ಏನು ಫೈರ್ ಬ್ರ್ಯಾಂಡ್ ಅಂತಾನೆ ಕರೆಸ್ಕೊಂಡಿದ್ದಾರೆ. ಅವರು ನಮ್ಮ ಗ್ಯಾರಂಟಿ ನ್ಯೂಸ್ನ ಬೆನ್ನೆಲುಬಾಗಿ ನಿಂತಿದ್ದಾರೆ. ಅದರ ಜೊತೆಗೆ ಎಡಿಟರ್ ಸತೀಶ್ ಆಂಜನಪ್ಪ ಅವರು ಸಹ ಬಹಳ ದೊಡ್ಡ ದೊಡ್ಡ ಚಾನಲ್ ಅಲ್ಲಿ ಕೆಲಸ ಮಾಡಿ ಹೆಸರು ಮಾಡ್ಕೊಂಡಿರುವಂತವರು, ಬಹಳ ಶ್ರಮಜೀವಿ. ಏನು ರುದ್ರೇಶ್, ಹಾಗೆ ದೇಸಾಯಿ, ರವಿನಾರಾಯಣ್, ಅರವಿಂದ್ ಸಾಗರ್, ಹೀಗೆ ಅನೇಕ ದೊಡ್ಡ ದೊಡ್ಡ ಕಂಟೆಂಟ್ ಮಾಸ್ಟರ್ಸೇ ನಮ್ಮ ಚಾನಲಲ್ಲಿ ಇರೋದ್ರಿಂದ ಇವತ್ತು ಈ ಅವಾರ್ಡ್ ತಗೊಳ್ಳೋದಕ್ಕೆ ಕಾರಣ ಆಯ್ತು ಅಂತಾನೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ಮುಂದಿನ ದಿನಗಳಲ್ಲಿ ನಮ್ಮ guarantee news channel number one ಆಗಿ ಹೊರ ಹೊಮ್ಮೆ ಹೊಮ್ಮತ್ತೆ, ಅದರ ಜೊತೆಗೆ ಜನರ ಮನ ಗೆದ್ದೆ ಗೆಲ್ಲುತ್ತೆ ಅಂತ ಆಶೂರೆನ್ಸ್ ಕೊಡೋದಕ್ಕೆ ಇಷ್ಟಪಡ್ತೀನಿ. Thank you so much.
Guarantee News director Namrata ಅವರೊಂದಿಗೆ Guarantee cinema bureau head Lakshminarayan, best cinema reporter, senior cameraman ಗಿರಿಬಾಬುಗೆ best cameraman award ಹಾಗೂ ಸೀನಿಯರ್ ಕಾಪಿ ಎಡಿಟರ್ ನಮ್ರತಾ ರಾವ್ಗೆ ಉತ್ತಮ ಮಹಿಳಾ ವಾಯ್ಸ್ ಓವರ್ ಆರ್ಟಿಸ್ಟ್ ಅಂತ ಪ್ರಶಸ್ತಿ ಸಿಕ್ಕಿದೆ. ಇದು ನಮ್ಮ ಜವಾಬ್ದಾರಿಯನ್ನ ಮತ್ತಷ್ಟು ಹೆಚ್ಚಿಸಿದೆ. ಅದರಂತೆ ನಾವು ಸಮಾಜದ ಪರವಾಗಿ ಜವಾಬ್ದಾರಿಯುತವಾಗಿ ನಡೆದುಕೊಳ್ತೇವೆ. Shami Shetty, Metro Bureau, Guarantee News, Bengaluru.